ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ದೊಡ್ಡ ದೊಡ್ಡ ಸ್ಟಾರ್ಸ್ ಅಂತ ನಾವು ಯಾರನ್ನ ಕರಿತೀವಿ, ಅವರ ಸಿನಿಮಾಗಳು ಬಂದರೆ ತಾನೇ ಒಂದು ದೊಡ್ಡ ಹಬ್ಬ ಅನ್ನೋದು ಸೃಷ್ಟಿಯಾಗೋದು ಸಿನಿಮಾ ಇಂಡಸ್ಟ್ರಿಯಲ್ಲಿ. 2024 ಇವತ್ತಿಗೆ 4 ಮಂತ್ಸ್ ಈಗಾಗಲೇ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಸೊ ಈ 4 ಮಂತ್ಸಲ್ಲಿ ಒಂದು ಸಲ ಹಿಂದೆ ಹೋಗಿ ಚೆಕ್ ಮಾಡ್ಕೊಬಂದರೆ ಯಾವುದೇ ಸಹ ಒಂದು ದೊಡ್ಡ ಸಿನಿಮಾ ಬ್ಲಾಕ್ ಬಸ್ಟರ್ ಆದೇ ಇಲ್ಲ. ಸೊ ನಮ್ಮ KFI ಇಂಡಸ್ಟ್ರಿಯಲ್ಲಿ ಆಗಲಿ ಅಥವಾ ತೆಲುಗು ಇಂಡಸ್ಟ್ರಿಯಲ್ಲಾಗಲಿ ಯಾವ ಸಿನಿಮಾನೂ ಸ್ವತಃ ಬಂದು ಒಂದು ಬ್ಲಾಕ್ ಬಸ್ಟರ್ ರೇಂಜ್ಗೆ ಒಂದು ಹಬ್ಬನ ಸೃಷ್ಟಿ ಮಾಡೇ ಇಲ್ಲ ಅಂತಲೇ ಹೇಳ್ತೀನಿ. ಈಗಾಗಲೇ ಬರಬೇಕಾಗಿರೋ ಒಂದು 7ರಿಂದ 8 ಸಿನಿಮಾಗಳ ಪ್ರಾಡಕ್ಟ್ಸ್ನ ಎಲ್ಲ ರೀತಿಯ ಪ್ಲಾನಿಂಗ್ಸ್ ಮಾಡ್ಕೊತಿದ್ದಾರೆ. ಯಾವಾಗ ರಿಲೀಸ್ ಮಾಡ್ಬೋದು, ಯಾವಾಗ ರಿಲೀಸ್ ಮಾಡ್ಬೋದು? ಇವಾಗ ಸದ್ಯಕ್ಕಂತೂ ರಿಲೀಸ್ ಮಾಡೋ ಸಾಧ್ಯತೆಗಳು ಇಲ್ಲವೇ ಇಲ್ಲ. ನಿಮಗೆಲ್ಲ ಗೊತ್ತೇ ಇರುತ್ತೆ, ಎಲೆಕ್ಷನ್ಸ್ ಅನ್ನೋದು ಸ್ಟಾರ್ಟ್ ಆಗಿದೆ ನಮ್ಮ ಇಂಡಿಯಾದಲ್ಲಿ. ಆ್ಯಂಡ್ ಅದ್ರ ಜೊತೆಗೆ ಇನ್ನೊಂದು ಐಪಿಎಲ್ ಅನ್ನೋದು ಸ್ವತಃ ಸ್ಟಾರ್ಟ್ ಆಗಿರೋ ಕಾರಣಗಳಿಂದ ಸುಮಾರು ನಮ್ಮ KFI ಇಂಡಸ್ಟ್ರಿಗಳಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳು ಸ್ಟಾಪ್ ಮಾಡಿ ಇಟ್ಕೊಂಡಿದ್ದಾರೆ. ಅಂದರೆ ಅವರು ರಿಲೀಸ್ ಮಾಡಬೇಕು ಅಂತ ಪ್ಲಾನಿಂಗ್ಸ್ ನಡೀತಾ ಇತ್ತು. ಆದರೆ ಈ ಐಪಿಎಲ್ ಮತ್ತು ಈ ಎಲೆಕ್ಷನ್ ಈ ಎರಡು ಕಾರಣಗಳಿಂದನೇ ಪೋಸ್ಟ್ಪೋನ್ ಆಗ್ತಾನೇ ಇದ್ದಾವೆ ಅಂತಲೇ ಹೇಳ್ಬೋದು. ಇವಾಗ ನಾನು ನಿಮಗೆ ಏನು ಹೇಳೋಕ್ಕೆ ಹೊರಟಿದ್ದೀನಿ ಅಂದರೆ, ಈ ಐಪಿಎಲ್ ಮತ್ತು ಎಲೆಕ್ಷನ್ ಮುಗಿದ ನಂತರ ಎಷ್ಟು ಸಿನಿಮಾಗಳು ಬರೋಕ್ಕೆ ಹೊರಟಿದ್ದಾವೆ ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ, ನನಗೆ ಗೊತ್ತು ನೀವು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ ಅಂತ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಬ್ಬ ಕನ್ನಡದ ಹುಡುಗನನ್ನು ಬೆಳೆಸೋದಕ್ಕೆ ಪ್ರಯತ್ನ ಪಡಿ. ನನಗೆ ನೀವೇನು ಕೊಡೋ ಅವಶ್ಯಕತೆ ಇಲ್ಲ, ಜಸ್ಟ್ ಒಂದೇ ಒಂದು ಸಬ್ಸ್ಕ್ರೈಬ್ ಮತ್ತು ಒಂದು ಲೈಕ್ ಮಾಡಿದ್ರೆ ನಿಮಗೆ ಇಷ್ಟ ಆದರೆ ಮಾತ್ರ ಮಾಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ. ಸೊ ಮೊದಲನೇ ವಿಷಯಕ್ಕೆ ಬಂದರೆ ನಮ್ಮ ದುನಿಯಾ ವಿಜಯ್ ಅಂದರೆ ನಮ್ಮ ಸ್ಯಾಂಡಲ್ವುಡ್ ಸಲಗನ ಭೀಮಾ ಮೂವಿ ನಿಮಗೆಲ್ಲ ಗೊತ್ತೇ ಇರುತ್ತೆ. ಸುಮಾರು ದಿನಗಳ ಹಿಂದೆ ಮೂವಿ ಅನ್ನೋದು ರಿಲೀಸ್ ಮಾಡೋದಕ್ಕೆ ಎಲ್ಲ ರೀತಿಯ ಪ್ಲಾನಿಂಗ್ಸ್ ಅನ್ನೋದು ಮಾಡ್ಕೊತಾ ಇದ್ರು. ಆದರೆ ನಮ್ಮ ದುನಿಯಾ ವಿಜಯ್ ಸಲಗ ಮಾತ್ರ ಶೂಟಿಂಗ್ಗೆ ಕಂಪ್ಲೀಟ್ ಮಾಡಿಕೊಂಡು ಅದ್ರ ಜೊತೆಗೇನೆ ಸಾಂಗ್ಸ್ನ ಕಂಪ್ಲೀಟ್ ಮಾಡಿ ಅವರ ಅಭಿಮಾನಿಗಳಿಗೆ ಯಾವುದೇ ರೀತಿಯ ನಿರೀಕ್ಷೆ ತರದೆ ಸಾಂಗ್ಸ್ನ ರಿಲೀಸ್ ಮಾಡಿ ರಿಲೀಸ್ ಮಾಡಿ ಹೈಪ್ ಅನ್ನೋದು ಮೂವಿಯ ಹೈಪ್ನ ಕ್ರಿಯೇಟ್ ಮಾಡ್ತಾನೆ ಇದ್ರು. ಸೊ ಅತಿ ಶೀಘ್ರದಲ್ಲೇ ಮೂವಿ ಬರೋಕ್ಕೆ ಹೊರಟಿದೆ, ನಿಮಗೆಲ್ಲ ಗೊತ್ತೇ ಇರುತ್ತೆ. ಈಗಾಗಲೇ ಮೂವಿ ರಿಲೀಸ್ ಆಗಬೇಕಿತ್ತು, ಆದರೆ ದುನಿಯಾ ವಿಜಯ್ ಸರ್ ಅವರು ಈಗ ಸದ್ಯಕ್ಕೆ ಇರೋ ಐಪಿಎಲ್ ಮತ್ತು ಎಲೆಕ್ಷನ್ಸ್ ಕಾರಣಗಳಿಂದ ಮುಂದೆ ಹೋಗ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾವಾಗ ರಿಲೀಸ್ ಆಗುತ್ತೆ ಏನು ಅಂತ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಇನ್ ಕೇಸ್ ಸಿಕ್ಕಿದ್ರೆ ನಿಮಗೆ ತಲುಪಿಸ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ಮೂವಿ ವಿಷಯಕ್ಕೆ ಬಂದರೆ UI ನಿಮಗೆಲ್ಲ ಗೊತ್ತೇ ಇರುತ್ತೆ. ಉಪೇಂದ್ರ ಅವರು ಸುಮಾರು ಒಂದು 10 ವರ್ಷಗಳ ಹಿಂದೆ ಡೈರೆಕ್ಟರ್ ಕ್ಯಾಪ್ನ ಸೈಡ್ಗಿಟ್ಟು ಸುಮಾರು ಫ್ಲಾಪ್ಸ್ ಮೂವಿಗಳನ್ನ ಕೊಟ್ಟಿದ್ದಾರೆ, ನಿಮಗೆಲ್ಲ ಗೊತ್ತೇ ಇದೆ ಅದೆಲ್ಲ. ಆದರೆ ನಾನೇ ಮತ್ತೆ ಡೈರೆಕ್ಷನ್ ಕ್ಯಾಪ್ನ ತಲೆ ಮೇಲೆ ಇಟ್ಕೊಂಡು ಒಂದು ಸಿನಿಮಾನ ಮಾಡೋಕ್ಕೆ ಹೊರಟಿದ್ದೀನಿ ಅಂತ 2 ವರ್ಷಗಳ ಹಿಂದೆ, 2ರಿಂದ 3 ವರ್ಷ ಅನ್ಕೊಂತೀನಿ, ಆ ಸಮಯದಲ್ಲಿ UI ಅನ್ನೋ ಒಂದು ಟೈಟಲ್ನ ಅನೌನ್ಸ್ಮೆಂಟ್ ಮಾಡಿ ಆ ಸಿನಿಮಾದಲ್ಲಿ ವಿಭಿನ್ನವಾದ ಸ್ಟೋರಿನ ಬರ್ಕೊಂಡು ಜನಗಳ ತಲೆಯಲ್ಲಿ ಹುಳ ಬಿಡೋಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ. ಈಗಾಗಲೇ ಒಂದು ಸಾಂಗ್ನ ರಿಲೀಸ್ ಮಾಡಿ ಅದ್ರ ಜೊತೆಗೆ ಒಂದು ಟೀಸರ್ನ ಸ್ವತಃ ಬಿಟ್ಟು ತಲೆಯಲ್ಲಿ ಹುಳ ತುಂಬಾನೇ ಬಿಟ್ಬಿಟ್ಟಿದ್ದಾರೆ. ಆ್ಯಂಡ್ ಒಂದು ಟ್ರಾಲ್ ಸಾಂಗ್ ಅಂತ ನಾವು ರಿಲೀಸ್ ಮಾಡಿದ್ದಾರೆ. ಎಲ್ಲ ರೀತಿಯ ಟ್ರೋಲ್ಸ್ನ, ಮೀಮ್ಸ್ನ ಕಲೆಕ್ಟ್ ಮಾಡಿ ಅದರಲ್ಲಿ ಒಂದು ಸಾಂಗ್ಸ್ ಮಾಡಿ ಜನರಿಗೆ ಇಷ್ಟ ಆಗೋ ರೀತಿಯೇ ಮಾಡಿಕೊಟ್ಟಿದ್ದಾರೆ. ಸೊ ಅತಿ ಶೀಘ್ರದಲ್ಲೇ ಮೂವಿ ಅನ್ನೋದು ಅನೌನ್ಸ್ಮೆಂಟ್ ಆಗುತ್ತೆ. ಯಾವಾಗ ರಿಲೀಸ್ ಆಗುತ್ತೆ ಏನು ಅನ್ನೋದ್ರ ಬಗ್ಗೆ ಮುಂದೆ ಬರೋ ದಿನಗಳಲ್ಲಿ ಕಾಯಬೇಕಾಗುತ್ತೆ. ಸೊ ಇವಾಗ ನಾನು ಯಾವ ಸಿನಿಮಾಗಳು ಹೇಳ್ತಾ ಇದ್ದೀನಿ, ಈ ಎಲ್ಲ ಸಿನಿಮಾಗಳು ನನಗೆ ತಿಳಿದಿರೋ ಮಟ್ಟಿಗೆ ಎಲೆಕ್ಷನ್ಸ್ ಮತ್ತು ಐಪಿಎಲ್ ಕಾರಣಗಳಿಂದ ಮಾತ್ರನೇ ಸ್ವಲ್ಪ ಪೋಸ್ಟ್ಪೋನ್ ಆಗಿ ಮುಂದಕ್ಕೆ ಹೋಗ್ತಾ ಇದ್ದಾವೆ ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ಮೂವಿ ವಿಷಯಕ್ಕೆ ಬಂದರೆ ಬಘೀರ, ಶ್ರೀಮುರಳಿ ಅವರ Bagheera cinema 2021, I think 2021 or 22 ಅಲ್ಲಿ ಅನೌನ್ಸ್ಮೆಂಟ್ ಆಯಿತು. ಸೊ ಆ ಸಮಯದಲ್ಲಿ ಅನೌನ್ಸ್ಮೆಂಟ್ ಆದ ನಂತರ ಶ್ರೀಮುರಳಿ ಅವರು ಬಂದ್ಬಿಟ್ಟು ತುಂಬಾ ಆ್ಯಕ್ಟಿವ್ ಅಲ್ಲಿದ್ದರು. ಆ್ಯಂಡ್ ಅದ್ರ ಜೊತೆಗೆ ಅವರಿಗೆ ಏನಕ್ಕೆ ಅಂತ ಗೊತ್ತಾಗ್ತಿಲ್ಲ, ಅಲ್ಲಲ್ಲಿ ಸ್ವಲ್ಪ ಫ್ರ್ಯಾಕ್ಚರ್ಸ್ ಅಂದರೆ ಸ್ಟಂಟ್ಸ್ ಮಾಡುವಾಗ ಶೂಟಿಂಗ್ ಕಂಪ್ಲೀಟ್ ಮಾಡ್ಕೊಂಡಿಲ್ಲ ಇನ್ನೂ ಸುತ. ಸೊ ಈಗ ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಏನಂದರೆ ಶೂಟಿಂಗ್ ಅನ್ನೋದು ಒಂದು 70-75% ಅನ್ನೋದು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಸಾಂಗ್ಸ್ ಇನ್ನೂ ಪೆಂಡಿಂಗ್ ಇದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಮಾಹಿತಿ ಏನಂದರೆ ಈಗ ಸದ್ಯಕ್ಕೆ ಶ್ರೀಮುರಳಿ ಅವರಿಗೆ ಬಂದ್ಬಿಟ್ಟು ರೀಸೆಂಟ್ಲಿ ಮತ್ತೆ ಇನ್ನೊಂದು ಇಂಜುರಿ ಅನ್ನೋದು ಆಗಿದೆ. ಆ್ಯಂಡ್ ಮೈಸೂರಿನ ಮಣಿಪಾಲ್ ಹಾಸ್ಪಿಟಲ್ಗೆ ಅವರು ಅಡ್ಮಿಟ್ ಆಗಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ. ಅದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ವಿಡಿಯೋ ಸ್ವತಃ ಮಾಡಿದ್ದೆ, ಒಂದ್ಸಲ ಹೋಗಿ ಚೆಕ್ ಮಾಡಿ. ಸೊ ಅತಿ ಶೀಘ್ರದಲ್ಲೇ ಅದನ್ನು ವಾಸಿ ಮಾಡಿಕೊಂಡು ಮತ್ತೆ ಶೂಟಿಂಗ್ ಕಂಪ್ಲೀಟ್ ಮಾಡಿಕೊಂಡು ಇದ್ರ ಬಗ್ಗೆ ಅಪ್ಡೇಟ್ಸ್ ಕೊಡ್ತಾರೆ. ಹೊಂಬಾಳೆ ಪ್ರೊಡಕ್ಷನ್ ಹೌಸ್ ಕಡೆಯಿಂದ ಬರ್ತಿರೋ ಒಂದು ಮೂವಿ ಇದು, ನಿಮಗೆಲ್ಲ ಗೊತ್ತೇ ಇದೆ. ಸೊ ನೋಡೋಣ ಮುಂದೆ ಬರೋ ದಿನಗಳಲ್ಲಿ ಇನ್ ಕೇಸ್ ಏನಾದರೂ ಅಪ್ಡೇಟ್ಸ್ ಬಂದರೆ ಕಂಪ್ಲೀಟಾಗಿ ನಿಮಗೆ ತಲುಪಿಸ್ತಾ ಹೋಗ್ತೀನಿ. ಸೊ ನೆಕ್ಸ್ಟ್ ಮೂವಿ ವಿಷಯಕ್ಕೆ ಬಂದ್ಬಿಟ್ರೆ ಭೈರತಿ ರಣಗಲ್. ಭೈರತಿ ರಣಗಲ್ ಮೂವಿನ ಈಗ ಸದ್ಯಕ್ಕೆ 75% ಶೂಟಿಂಗ್ ಅನ್ನೋದು ಕಂಪ್ಲೀಟ್ ಮಾಡ್ಕೊಂಡಿದ್ದಾರೆ ಅಂತ ನರ್ತನ್ ಅವರೇ ಹೇಳಿದ್ದಾರೆ ಈ ಮಾಹಿತಿಯನ್ನು. ಆದರೆ ಈ ಮೂವಿ ಏನಿದೆ ಈಗಾಗಲೇ ರಿಲೀಸಿಂಗ್ ಡೇಟ್ನ ಲಾಕ್ ಮಾಡಿದ್ದಾರೆ. ಆಗಸ್ಟ್ 15 ಈ ಮೂವಿ ರಿಲೀಸ್ ಮಾಡೋಕ್ಕೆ ಹೊರಟಿದ್ದಾರೆ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಆ್ಯಂಡ್ ಒಂದು ವಿಭಿನ್ನವಾದ ಒಂದು ಪೋಸ್ಟ್ನ ಜನರ ಮುಂದೆ ಇಟ್ಟರು. ಆ ಪೋಸ್ಟ್ ನೋಡಿ ತುಂಬಾ ಶಾಕ್ ಆಗೋದ್ರೆ ಎಲ್ಲೋ ಪ್ರತಿಯೊಬ್ಬರು. ಯಾಕಂದರೆ ಭೈರತಿ ರಣಗಲ್ ಬಂದ್ಬಿಟ್ಟು ಮಫ್ತಿಯ ಸೀಕ್ವೆಲ್ ಅಥವಾ ಪ್ರೀಕ್ವೆಲ್ ಮೂವಿ ಅಂತ ನಿಮಗೆಲ್ಲ ಗೊತ್ತೇ ಇದೆ. ಸೊ ಮಫ್ತಿ ಮೂವಿಯಲ್ಲಿ ಒಂದು ವಿಲನ್ ಕ್ಯಾರೆಕ್ಟರ್ ಆಗಿ ಪ್ಲೇ ಮಾಡಿದರು ನಮ್ಮ ಶಿವಣ್ಣ ಅವರು. ಆದರೆ ಈಗ ಒಂದು ಲಾಯರ್ ಗೆಟಪ್ನ ಹಾಕಿ ಪೋಸ್ಟ್ ರಿಲೀಸ್ ಮಾಡಿದ್ದಾರೆ. ಅದು ನೀವು ಈಗಾಗಲೇ ನೋಡಿ ಇಷ್ಟಪಟ್ಟಿರ್ತಾರೆ ಅಂತಲೇ ಹೇಳ್ತೀನಿ. ಸಮಥಿಂಗ್ ಏನೋ ಸ್ಪೆಷಲ್ ಹೇಳೋಕ್ಕೆ ಹೊರಟಿದ್ದಾರೆ ನರ್ತನ್ ಅವರು. ಸೊ ಕಾರಣ ಆಗಸ್ಟ್ 15 ಈ ಮೂವಿ ರಿಲೀಸ್ ಆಗೋಕ್ಕೆ ಹೊರಟಿದೆ. ಡೇಟ್ನ ಲಾಕ್ ಮಾಡಿದ್ದಾರೆ. ಸೊ ಈ ಮೂವಿ ಅಂತೂ ಕನ್ಫರ್ಮ್ ಆಗಿ ರಿಲೀಸ್ ಮಾಡ್ತಾರೆ ಅಂತಲೇ ಹೇಳ್ತೀನಿ, ಅದೇ ಡೇಟ್ಗೆ ಅಂತ ಹೇಳ್ಬೋದು. ಸೊ ಇಷ್ಟು ನಮ್ಮ KFI ಇಂಡಸ್ಟ್ರಿಯ ಸಿನಿಮಾಗಳು. ಸೊ ತೆಲುಗು ಇಂಡಸ್ಟ್ರಿಯ ಸಿನಿಮಾಗಳ ಬಗ್ಗೆನೂ ಅಪ್ಡೇಟ್ಸ್ ಏನಾದರೂ ಬೇಕು ಅಂದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಬರೀರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ. Love you all. Next ವೀಡಿಯೋದಲ್ಲಿ ಸಿಗ್ತೀನಿ. ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ.